ತಮ್ಮನಾದ ಬೊಮ್ಮನೇ ಕೇಳು, ಇವತ್ತಿನ ದಿನದಲ್ಲಿ ಆ ತಂಡನೂರಿ ಬುದ್ದಂಡ ಬೊಮ್ಮನ ಅಗ್ರಜಳಾದ ತಂಡನೂರಿ ನಾನೇ ಅಲ್ವೇನಪ್ಪ ಸಾರಥಿ. ಅಲ್ಲಿ ಅಲ್ಲಿಗೆ ಆರ್ಬಡಿ ಸುತ, ಅಲ್ಲಿ ಅಲ್ಲಿಗೆ ಆರ್ಬಡಿ ಸುತ, ಎಲ್ಲರನ್ನು ಮೆಚ್ಚುಗಾಗಿ ಆಸೆ ಅವರು ಖುಷಿ ಬಿದ್ದು ಕಳಿಸೋರು.
ಹ್ಮ್
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಗೌಡ್ರೇನಂದ್ರು ಗೊತ್ತಾ, ಓಹೋ ಈ ಮುಂಡೆ ಏನೋ ಮಾಡ್ತಾಳಪ್ಪ ಕೊಯ್ರನ, ನೋಡಪ್ಪ ಎಷ್ಟು ಜನ ಹಿಂದಾಕೊಂಡು ಹೋತಾಳೆ, ಏನೋ ಮಾಡ್ತಾಳೆ ಅಂತನ್ನೋರು.
ಹ್ಮ್ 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 ಏನೋ ಮಾಡ್ತಾಳೆ ಅಂತನ್ನೋರು.
ದಲಿತರಿಗೆ ಧೈರ್ಯ ಕೊಡಿರಂದನು, ಇಂಥ ನೀಚರಿಗೆ ಪ್ರಜ್ಞೆ ನೀಡಿರಂದನು. ಇದೇ ಓದು ಇದೇ ಬರಕ, ಇದೇ ಓದು ಇದೇ ಬರಕ.
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಸಹ್ಯಾದ್ರಿ ನಾಗರಾಜ್. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕೊಯಿರಾ ಅನ್ನೋ ಊರಲ್ಲಿದ್ದೀವಿ. ಈ ಊರಿನ ಪ್ರಸಿದ್ಧ ಜಾನಪದ ಕಲಾವಿದೆಯಾದಂತಹ ಮುನಿ ನರಸಮ್ಮ ಅವರನ್ನ ಗೆಳೆಯ ರವಿಕುಮಾರ್ ಈಚಲ್ಮರ್ ಅವರು ಮಾತಾಡಿಸ್ತಿದ್ದಾರೆ.
ಅಮ್ಮ, ನಿಮ್ಮ ಹೆಸರೇನು?
ನನ್ನ ಹೆಸರು ಮುನಿ ನರಸಮ್ಮ, ವಯಸ್ಸು 85 ವರ್ಷ.
ವಯಸ್ಸು? 85 ವರ್ಷ ನಿಮಗೆ.
ಹೌದು,
ನೀವು ಸ್ಕೂಲಿಗೆ ಸೇರಿದ್ದು ಬಿಟ್ಟಿದ್ದೆಲ್ಲ ನೆನಪಿದ್ಯಾ ನಿಮಗೆ?
ಅದು ನೆನಪಿಲ್ಲ ಸರ್.
ಹಾಂ.
ಆವಾಗ ನಾನು 5ನೇ ಕ್ಲಾಸ್ಗೆ ಸೇರಿಸಿದ್ದಿತ್ತು. 1ನೇ ಕ್ಲಾಸ್ಗೆ.
ಹ್ಮ್
1ನೇ ಕ್ಲಾಸ್ಗೆ ಏನು ಜ್ಞಾಪಕ ಇರ್ತೈತೆ ಅದು.
ಹ್ಮ್
1ನೇ ಕ್ಲಾಸ್ದಲ್ಲಿ ನಮ್ಮಮ್ಮ ಫೈಲ್ ಮಾಡಿಸ್ಬಿಟ್ಲು ನನ್ನ.
ಯಾಕೆ?
ಅದೇ ಮಾಸ್ಟ್ರು ಒಂದು ಏಟು ಹಾಕಿದ್ರಲ್ಲ ನನಗೆ, ಆ ಏಟು ಸ್ನಾನ ಮಾಡಿಸೋವಾಗ ನೋಡಿಬಿಟ್ಟು, ಓಹೋ ನೋಡ್ದ ಇಂಥ ಏಟು ಹಾಕ್ಬಿಟ್ಟು ಇಂಥ ಮಗು ಸಾಕಿ ನಾನು ಕಂಡವ್ರ ಕೈಯಾಗ ಏಟು ಹಾಕ್ಸ್ಬಿಟ್ನೆ ಅಂತಂದು ವಾಪಸ್ ತಕೊಂಡ್ಬಿಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ನನ್ಗೆ ಓದ್ಬೇಕಂತ ಇಷ್ಟ ಇತ್ತು, ಓದಿಸಿಲ್ಲ.
ಸ್ಕೂಲ್ ಬಿಟ್ಮೇಲೆ ಏನು ಮಾಡ್ತಿದ್ರಿ ನೀವು?
ಕೂಲಿ ಕೆಲ್ಸಕ್ಕೆ ಹೋಗೇನಿ, ದನ ಕರ ಹೊಲ ಮಾಡೋದು, ಅದು ಕೆಲಸ ಮಾಡ್ಕೊಂಡಿದ್ರಿ.
ಹ್ಮ್ ಹ್ಮ್
ಹಸುಗಳು ಮೇಯ್ಸೋದು, ಹಾಲು ಕರೆಯೋದು, ಡೇರಿ ಹಾಕಾಗೋದು, ಕಸ ತೊಳ್ಳೋದು, ಸೌದೆ ತರೋದು, ಈ ಕೆಲಸ
ಅವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ರಾ?
ಇದ್ರು ಸರ್.
ಏನೇನು ಮಾಡ್ತಿದ್ರಿ ನೀವು ಅವಾಗ?
ನಾವು ಗದ್ದೆ ಪೈರು ಉಣಕ್ಕೆ ಹೋಗ್ಯಾರಿ, ಹೊಲ್ದು ಕಳೆ ಕೀಳಕ್ಕೆ ಹೋಗ್ಯಾರಿ, ಹೊಲ ಕೊಯ್ಯಕ್ಕೆ ಹೋಗ್ಯಾರಿ, ಕಟ್ಟಕ್ಕೆ ಹೋಗ್ಯಾರಿ, ಕಣ ಕೆಲಸ ಮಾಡೇರಿ, ಎಲ್ಲ ಜೊತೆಗಳಾಗ ಮಾಡೇರಿ.
ಆಟ ಆಡ್ತಿದ್ರ ಏನಾದರೂ?
ಆಡೇರಿ ಸರ್.
ಏನೇನು ಆಟ ಆಡ್ತಿದ್ರಿ?
ಇದು ಕೋಲಾಟ ಆಡ್ತಾ ಇದ್ರೆ, ಮತ್ತೆ ಇದು ಕೊಕ್ಕಾಟ ಆಡ್ತಾ ಇದ್ರೆ, ಆಮೇಲೆ ಕಬಡ್ಡಿ ಆಡ್ತಾ ಇದ್ರೆ ಹೆಣ್ಮಕ್ಳೆಲ್ಲ ಸೇರಿ ಇದೇ ಬೀದಿ ಇದ್ರಲ್ಲಿ ಈ ಪಾರ್ಕಲ್ಲಿ ಆಡಿರಿ ಸರ್.
ಹ್ಮ್ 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 ಈಗ ನೀವು ಈ ನಿಮ್ ಫ್ರೆಂಡ್ಸ್ ಎಲ್ಲ ಸೇರಿ ಆಟ ಎಲ್ಲ ಆಡ್ತಿದ್ರಲ್ಲ, ಅವಾಗ ಏನಾದ್ರು ಕದೀತಿದ್ರಾ ತಿನ್ನಕ್ಕೆ?
ಹಾಂ, ಇಲ್ಲ ಸ.
ಹಣ್ಣು
ಹ್ಞೂ, ಏನು ಕದೀತಿರ್ಲಿಲ್ಲ ಸ.
ಏನು ಕದೀತಿರ್ಲಿಲ್ವಾ?
ಹಾಂ, ಆವಾಗ ಆಪಲ್ ಏನೂ ಇರಲ್ಲ ಸ.
ಅಲ್ಲ, ಇಲ್ಲಿ ಹಲಸಿನ ಹಣ್ಣು, ಸೌತೆಕಾಯಿ ಆ ಥರದ್ದೇನು ಕದೀತಿರ್ಲಿಲ್ಲ?
ಹ್ಞೂ, ನಾವು ಕಲಿಯಕ್ಕೆ ಹೋಗ್ತಿರ್ಲಿಲ್ಲ ಸ.
ಹಾ
ಬೇಕಾಗಿದ್ರು ಗೌಡ್ರು ಕೊಡೋರು.
ಹಾ
ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ಲ, ಮರಗಳು ತುಂಬ ಇರೋವು.
ಹ್ಮ್
ನಾವು ಕೆಲಸ ಬಿಟ್ಟು ಬರೋವಾಗ ಸಾ ಒಂದು ಕಾಯಿ ಕೊಡ್ಬೇಕು ಸಾ, ನಾವು ತಿನ್ಬೇಕು ಆಸೆ ಆಗುತ್ತೆ ಅಂದ್ರೆ ತಕೊಳ್ರಮ್ಮ ಅಂತ ಅನ್ನೋರು.
ಹ್ಮ್.
ನಾವು ಒಂದೊಂದು ಕಾಯಿ ತಕೊಂಡ್ ಬಂದು ಮನೆಯಲ್ಲಿ ಮನೆ ಮಕ್ಕಳೆಲ್ಲ ಕೊಯ್ಕೊಂಡು ತಿನ್ನರಿ.
ಈಗ ಪೈರು ಉಣಕ್ ಹೋಗ್ತಿದ್ರಲ್ಲ ನೀವು, ಅವಾಗ ಯಾವ ಹಾಡು ಆಡ್ತಿದ್ರಿ?
ಹಾಂ, ಅದು ಜಕ್ಕಣ್ಣ ಹಾಡು ಆಡ್ತಿದ್ರೆ.
ಒಂದ್ ಎರಡ್ ಲೈನ್ ಆಡ್ರಿ.
ಆಡ್ಬೇಕಾ?
ಹ್ಞೂ, ಒಂದ್ ಎರಡ್ ಲೈನ್ ಆಡ್ರಿ.
ಆಡ್ತೀನಿ ಸರ್. ಏಳೂರ ಗವರ್ನರ ಬೇಟಾಡಕ್ ಹೋಗುತ್ತಾರೆ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ಮೊಳಕಾಡೆ ಸೀಮರ ಏಳಾಳೋ ನಾಯಕರ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ಬೇಡಪ್ಪ ಜಕ್ಕಣ್ಣ ಬೇಟಾಡಕ್ ಹೋಗಬೇಡೋ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ಮುಳಕಾಡೆ ಸೀಮರ ಎಳಾಳು ನಾಯಕರ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ನನಕವ್ರ ಅಣ್ಣದಿರ ನಿನಕೆ ಸೋದರು ದೋರೋ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ಬೇಡಪ್ಪ ಜಕ್ಕಣ್ಣ ಅವ್ರ ಸಂಗ ಮಾಡು ಬೇಡೋ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ. ಏನಾದರಾಗಿಲ್ಲಮ್ಮ ನಾನೋಗಿ ಬರತೀನಿ ಜಕ್ಕಣ್ಣ ಜಗನು ಬೇಟೆ, ಜಕ್ಕಣ್ಣ ಗುರುಗಿಂಜಂದರುದಾವಲ್ಲ.
ಈ ಎಲ್ಲರೂ ಸೇರಿ ಆಡ್ತಿದ್ರ ಇದನ್ನ ನೀವು?
ಇಲ್ಲ ಸರ್, ನಾನೊಬ್ಳೇ ಇವ್ರಿಗೆ ಕಲಿಸಿತ್ತು.
ಹಾ, ಪೈರು ಉಣುವಾಗ ನಿಮಗ್ ಕಲ್ಸಿದ್ಯಾರ ಇದನ್ನ?
ಹೌದು, ನಮ್ಮ ತಾಯಿ.
ಅವರು ಆಡಾಡ್ತೀರ?
ಹ್ಞೂ, ಫುಲ್ ಆಡೋರು ಅವರು. ನಮ್ಮ ಚಿಕ್ಕಮ್ಮ ನಮ್ಮ ತಾಯಿ ಇಬ್ಬರು ಅಕ್ಕನ ತಂಗಿಯರು.
ಹ್ಮ್.
ತುಂಬ ಅವರು ತುಂಬ ಹಾಡಾಡೋರು. ಹ್ಞೂ ಹ್ಞೂ ಹಾಂ ಹಾಂ, ಹೊಸ್ಕೆ ಹಾಡ ಹಾಡ್ತೀನಿ.
ಈಗ ಒಂದೊಂದ್ ಹಾಡಿಗೆ ಒಂದೊಂದ್ ಅರ್ಥ ಅಲ್ವಾ? ಈ ಹೊಸಗೆ ಟೈಮಲ್ಲಿ ಆಡ್ತಿರಲ್ಲ, ಯಾವ್ಯಾವ ಹಾಡ್ ಆಡ್ತೀರಾ? ಹ್ಮ್. ಅಲ್ಲ, ಏನೇನ್ ಅರ್ಥ, ಯಾವ್ಯಾವ ಟೈಮಲ್ಲಿ ಆಡ್ತೀರಾ? ಮದ್ವೆಗೆ ಒಂದು, ಮೈನೇರದಾಗ ಒಂದು.
ಮೈನಾರ್ದಾಗ ಒಂದು, ಮತ್ತೆ ಅತ್ತೆ ಮನೆ ಹೊಸ್ಕೆ ಹಾಕೋಗೊಂದು, ಆಮೇಲೆ ದೊಡ್ಡ ಹೊಸ್ಕೆ ಹಾಕಾಗ ಒಂದು, ಒಂದು 3-4.
ಹ್ಮ್ ಹ್ಮ್ ಹ್ಮ್. ಈಗ ಒಂದು ಮೈನೇರದಾಗ ಆಡ್ತಾರಲ್ಲ, ಒಂದು ನಾಲ್ಕು ಪೂರ್ತಿ ಆಡ್ಬೇಡ್ರಿ, ಒಂದ್ ಚೂರು ಆಡ್ರಿ.
ಹಾಂ, ಮೈನಾರ್ದಾಗ ಒಂಚೂರು.
ಹ್ಮ್.
ಅಚ್ಚ ಚಲ ಸೊಪ್ಪು ಮತ್ತೆಲ ಕಿಳಿ ಸೊಪ್ಪು, ಅಚ್ಚ ಚಲ ಸೊಪ್ಪು ಮತ್ತೆಲ ಕಿಳಿ ಸೊಪ್ಪು, ಲಕ್ಲೆಯ ಸೊಪ್ಪು ಗುಡಿಸಲಲ್ಲೇ ತೊಳಸಿದೋ ಮಾಲೆ, ಲಕ್ಲೆಯ ಸೊಪ್ಪು ಗುಡಿಸಲಲ್ಲೇ ತೊಳಸಿದೋ ಮಾಲೆ, ಎಂದೇ ಮೈನರುದೇ ಕೊಂಗೆಲ್ಲ ಅರಿಶಿಣ, ನೀನೆಂದೇ ಮೈನರುದೇ ಹತಿರೆಂಬೆ ತೊಳಸಿದೋ ಮಾಲೆ, ನೀನೆಂದೇ ಮೈನರುದೇ ಹತಿರೆಂಬೆ ತೊಳಸಿದೋ ಮಾಲೆ.
ಇದು ಎಷ್ಟನೇ ವರ್ಷದಿಂದ ಆಡ್ತಿದ್ದೀರಾ ನೀವು? ಯಾವ ವಯಸ್ಸಿಂದ?
ನಾನು ಒಂದು 10 ವರ್ಷ ಹುಡುಗಾಗನಿಂದ ಆಡಿದ್ದೀನಿ ಸರ್.
ಹ್ಮ್. ಮದುವೆ ಆಗಿದ್ದು?
ಮದುವೆ ಆಗಿತ್ತು ಒಂದು 18 ವರ್ಷ.
ಹೌದಾ? ಮದುವೆ ಬಗ್ಗೆ ಒಂಚೂರು ಹೇಳ್ರಿ, ಹೆಂಗ್ ಹೆಂಗಾಯ್ತು, ಹೆಂಗ್ ನೋಡಿದ್ರು ಮನೇಲೆಲ್ಲ ಅಂತ.
ಮನೇಲಿ ಅಂದ್ರೆ ನಮ್ಮ ತಂದೆಗೆ ನಮ್ಮ ಗಂಡು ಮಕ್ಳಿರಲ್ಲ, ನಮ್ಮ ಸೋದರದವ್ರಿಲ್ಲೇ ನಮ್ಮ ಮಾವನವರು ಇದ್ರು, ನಮ್ಮಪ್ಪ ತಂಗಿ ಮಕ್ಕಳು ಅವರು.
ಹ್ಮ್
ನಾನು ಕೆಲಸ ಸಿಕ್ಕಾಪಟ್ಟೆ, ನಾನು ಸಣ್ಣಗ ಇದ್ದೆ, ಸಿಕ್ಕಾಪಟ್ಟೆ ಎಲ್ಲ ಕೆಲಸ ಮಾಡೇನಿ. ಹೊಲದ ಕೆಲಸ, ಗದ್ದೆ ಕೆಲಸ, ಮನೆ ಕೆಲಸ, ಹುಲ್ಲು ತರೋದು, ಎತ್ತುಗಳು ಮೇಯ್ಸೋದು, ಹಸುಗಳು ಕರೋದು, ಹಾಲು ಕರೋದು, ಡೇರಿಗಳಿಗೆ ಹಾಕೋದು, ಹಿಂಗೆಲ್ಲ ಮಾಡ್ತಾ ಇದ್ದೆ. ನನ್ನ ಕೆಲಸ ನೋಡಿ ನಮ್ಮ ಮಾವ ಮೆಚ್ಚಿ ಮದುವೆ ಮಾಡ್ಕೊಂಡ್ರು ನನ್ನ ಇದೇ ಊರಲ್ಲೇ.
ಹ್ಮ್ ಹ್ಮ್
ಓಹೋ, ಇಂಥ ಮಗು ನನ್ನ ಮನೆಗೆ ಸಿಕ್ಕಬೋದ್ರ ಅದೃಷ್ಟ ಇರಬೇಕು, ನನ್ನ ಸೋದರ ಸೊಸೆನ ಬಿಡೋದಿಲ್ಲ, ನನ್ನ ಮಗನಿಗೆ ಮದುವೆ ಮಾಡ್ಕೊಂತೀರಿ ಅಂತಂತ ನಮ್ಮಪ್ಪ, ನಮ್ಮ ತಾಯಿ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಅಣ್ಣವರು, ದೊಡ್ಡಪ್ಪನ ಮಕ್ಕಳಿಬ್ಬರು ಎಲ್ಲ ಕೂತ್ಕೊಂಡು ಮಾತಾಡಿ ಮದುವೆ ಫಿಕ್ಸೈಡ್ ಮಾಡಿದ್ರು.
ಹ್ಮ್
ಫಿಕ್ಸೈಡ್ ಮಾಡಿ ಇಲ್ಲೇ ಮದುವೆ ಮಾಡಿ.
ಹ್ಮ್ ಹ್ಮ್
ಮದುವೆ ಅಂದರೆ ಎಂಥ ಮದುವೆ ಅವಾಗ, ಏನು ರಾಗಿ ಮುದ್ದೆ, ಜೋಳದ ಪಾಯಸ ಆವಾಗ.
ಹ್ಮ್ ಹ್ಮ್ ಹ್ಮ್
ಅದು ಮಾಡಿ ಮದುವೆ ಮಾಡಿದ್ರು.
ಹ್ಮ್
ಈ ಇದು ಚೆಂಡು ಹೂವು ಹೂನಾರ ಹಾಕಿದ್ದು ನನಗೆ, ಮಲ್ಲಿಗೆ ಹೂವು ಇರಲ್ಲ, ಅಂತ ಇವಾಗ ಬಂದಿರೋದು ಅಂತ ಕನಕಾಂಬ್ರ ಏನು ಇರಲ್ಲ ಅವಾಗ.
ಹ್ಮ್
ಚೆಂಡು ಹೂವು ಕಲರ್ ಕಲರ್ ಚೆಂಡುಗಳು ಹಾಕಿರಿ ತೋಟಗಳಾಗ. ಈಗ ಮನೆಯಿಂದ ಗಡೆ ಅವೆಲ್ಲ ಕಿತ್ತು ಹೂನಾರ ಕೋಸಿ ಮಾಮ್ಕ ಹಾಕಿ ಮದುವೆ ಮಾಡಿದ್ದು ಸರ್ ನಮಗೆ.
ಹ್ಮ್
ಆವಾಗ ನಮ್ಮ ಮಾವ ಅವರೆಲ್ಲ ಸೇರಿ ನನ್ನ ಮಗು ತಕ್ಕಾದ ಹೆಣ್ಣು ಸಿಕ್ಕಿದ್ಲು ಅಂತ ಅವಾಗ ನನ್ನ ಮದುವೆ ಮಾಡ್ಕೊಂಡು ಅತ್ತೆ ಮನೆಯಲ್ಲಿ ಮಾಡ್ಕೊಂಡ್ರು. ಅತ್ತೆ ಮನೆಗೆ ಹೋದ್ರೆ ನಾನು ತವ್ರ ಮನೆ ಪಕ್ಕಕ್ಕೆ ಬರ್ತಿರ್ಲ ನಾನು ಮನೆಕ. ಓಹೋ, ನಾನು ಊರಾಗ ಕೊಟ್ಟು ಬಿಟ್ಟಾದರೆ ನಾನು ಯಾವಾಗಲೂ ತವ್ರಕ್ಕೆ ಹೋದ್ರೆ ನಮ್ಮ ಅಣ್ಣವ್ರ ಇವ್ರಿಗೆ ಸದರ ಆಗ್ತೀರಿ. ನಮ್ಮ ಅಣ್ಣವ್ರು ನಮ್ಮ ತಾಯಿ ತಂದೆ ಯಾವಾಗ ಕರೀತಾರೋ ಅವಾಗ ಹೋಗ್ಬೇಕು, ಅವಾಗ ಇವ್ರಿಗೆ ಇವ್ರ ಸಂಬಂಧ ಚೆನ್ನಾಗಿರ್ತದೆ ಅಂತ ಅವಾಗ ನನ್ಗೆ ಬ್ರೈನ್ ಓಡ್ತಾ ಇತ್ತು ಸರ್.
ಹ್ಮ್
ಈ ಥರ ಮಾಡಬೇಕು ಅಂತ.
ಹ್ಮ್.
ಆವಾಗ ನಮ್ಮ ಮಾವ ಏನನ್ನ ಕಳಿಸಿದ್ರೆ, ಅಮ್ಮ ನಿನ್ ತವ್ರಿಗಿಂದ ಹಬ್ಬ ಅಣ್ಣವ್ರು ಬಂದು ಕರೀತಾರೆ ಹೋಗಮ್ಮ. ಅಪ್ಪ ನಾನು ಹಂಗೆ ಹೋಗಲ್ಲಪ್ಪ, ನಿಮ್ಮ ಮಗನ ಕಳಿಸ್ರಿ ನಾನು ಜೊತೆಯಲ್ಲಿ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಹೋಗಲ್ಲ ಅಂತ ಅನ್ನೇನೆ. ಸರಿಯಮ್ಮ ಹೋಗಪ್ಪ, ನಮ್ಮ ಗಂಡ ಹೆಸ್ರು ಮುರಿಯಪ್ಪ ಅಂತ, ಹೋಗಪ್ಪ ಕರ್ಕೊಂಡು ಅಂತ ಅಂತಂದ್ರೆ, ಬಾವ ಮಾವ ನೀವು ಬರ್ರಿ ನಮ್ಮ ಜೊತೆಯಲ್ಲೇ, ಒಂದ್ ರಾತ್ರಿ ಇದ್ಬಿಟ್ಟು ಬೆಳಗ್ಗೆ ಬಂದು ಬಿಡೋಣ ಅಂತ ನಮ್ಮ ಅತ್ತೆ ಮಾವ ನನ್ನ ಗಂಡ ನಾನು ಕೂಡ ಬಂದು, ಇದೇ ತವರು, ಇದೇ ಮನೆ, ಹಳೆ ಮನೆ, ಇಲ್ಲಿಗೆ ಬಂದು ಒಂದ್ ರಾತ್ರಿ ಇದ್ದು ಏನೋ ಅವ್ರಿಗೆ ಭಕ್ತಿ ಏನಿತ್ತು ಅದು ಮಾಡಿ ಇಕ್ಕೋರು, ಕಳ್ಸೋರು.
ಹ್ಮ್. ಹ್ಮ್. ಹ್ಮ್.
ಅವಾಗ ಸೀದಾ ಮನೆಗೆ ಹೋಗ್ಬಿಡೆ, ನಮ್ಮ ಅತ್ತೆ ಮನೆಗೆ ಹೋಗಿ.
ಹ್ಮ್. ಹ್ಮ್.
ಅವಾಗ ಕಾರ್ಖಾನೆ ಮೇಯ್ಸೇರ್ ಸರ್. ಕಾರ್ಖಾನೆ ಅಂದ್ರೆ ಏನು, ರೇಷ್ಮೆ, ರೇಷ್ಮೆ ಮೇಯ್ಸರು, ಇದು ಹೊಸೂರು ಅಂತ.
ಹ್ಮ್. ಹ್ಮ್.
ಅಲ್ಲಿಗೆ ಹೋಗೇನಿ ನಾನು ಇಲ್ಲಿಂದ ಮುದ್ದೆ ಹೊರ್ಕೊಂಡು 12 ಜನ ಕೂಲಿಯವ್ರಕ ಮುದ್ದೆ ಮಾಡಿ ಅಷ್ಟುದ್ದ ಎಣ್ಣಕೇನೆ 12 ಜನಕ್ಕೆ ಮುದ್ದೆ ಮಾಡ್ಕೊಂಡು ಸಾರು ಹುಳ್ಳಿಕಾಳು ಸಾರು ಮಾಡ್ಕೊಂಡು ಎತ್ಕೊಂಡು ಹೋಗಿ ಆಳುಗಳಿಗೆಲ್ಲ ಅಡುಗೆ ಮಾಡಿ ಅವ್ರಿಗೆ ತಗ ಊಟ ಇಕ್ಕಿ, ಮತ್ತೆ ಅಲ್ಲಿ ಅಂದ ಕಸರೆ ಹೊತ್ಕೊಂಡು ಬರ್ಬೇಕು ತಿಪ್ಪಕ್ಕ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಕಸರೆ ಹೊತ್ಕೊಂಡು ಬಂದು ತಿಪ್ಪಕ್ಕೆ ಹಾಕಿ ಮತ್ತೆ ತಿರ್ಗ ಹಸುಗಳು ತೊಳೆದು, ತಿರ್ಗ ಹಸುಗಳು ಹಾಲು ಕರೆದು, ಮತ್ತೆ ತಿರ್ಗ ಗೊಬ್ಬರ ಎಲ್ಲ ಗೊಬ್ಬರ ಹಾಕಿ ಹಸುಗಳ ಕೆಳಗೆ ಆ ಗೊಬ್ಬರ ಎಲ್ಲ ತೊಳ್ಕೊಂಡು ಬಂದು ತಿರ್ಗ ಮನ್ಯಾಗ ಹಟ್ಕೊಂಡು ತಿರ್ಗ ಸೌದೆ ಕತ್ತರಿಸ್ಕೊಂಡು ರಾಗಿ ಬೀಸೋದು ಅವಾಗ.
ಹ್ಮ್. ಹ್ಮ್. ಮಷಿನ್ ಇರ್ಲಿಲ್ಲ.
ಇಲ್ಲ, ರಾಗಿ ಬೀಸೋದು ಎರಡೊತ್ಕ ಒಂದ್ 10 ಸೇರು ರಾಗಿ ಬೀಸೇನ್ ಸರ್, ಒಂದ್ ಹೊತ್ಕ 5 ಸೇರು ರಾಗಿ ಬೀಸ್ತಾ ಇದ್ದಿತ್ತು.
ಹ್ಮ್. ಹ್ಮ್.
ಹಾಕಿದ ಕಲ್ಲು ಎತ್ತಾ ಇರಲಿಲ್ಲ ಯಾವಾಗೂ ಬೀಸೋದು.
ಅವಾಗೂ ಹಾಡ್ ಆಡ್ತಿದ್ರಾ?
ಹಾ, ಆಡ ಆಡ್ಕಂಡೆ ಬೀಸೇನೆ, ಆಡಾಡ್ಕಂಡೆ ಕಬ್ಬಿನ ತೋಟ ಸುತ್ತೇನೆ, ಆಡಾಡ್ಕಂಡೆ ಸೊಪ್ಪು ಕೊಯ್ಯೇನೆ.
ಕೆಲಸ ಮಾಡೋವಾಗೆಲ್ಲ ಒಂದೊಂದು ಹಾಡು ಆಡ್ಕೊಂತಿದ್ರ? ಹಾ. ಹಾ. ಹಾ.
ಹ್ಮ್
ಈಗ ನಿಮ್ಗೆ ಅಷ್ಟೆಲ್ಲ ಹಾಡ್ ಆಡೋದು ಇಂಟ್ರೆಸ್ಟ್ ಇತ್ತಲ್ಲ, ಅವಾಗ ಸಿನಿಮಾ ನೋಡ್ತಿರ್ಲಿಲ್ವಾ ನೀವು?
ಹಾ, ಶಿಲ್ಮ ಅವಾಗಿರ್ಲಿಲ್ಲ ಸರ್.
ಟೆಂಟ್ಗೆ ಹೋಗಿ ಥಿಯೇಟ್ರಲ್ಲೇ ಟಾಕೀಸ್.
ಟೆಂಟು ಆಮೇಲೆ ಇಲ್ಲಿ ಟೆಂಟ್ ಹಾಕಿತ್ತು, ಇಲ್ಲಿ ಆಮೇಲೆ ಟೆಂಟ್ ಹಾಕಿತ್ತು.
ಹಾ. ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ನಲ್ಲೇ ಕಾಂಬೋಜರಾಜ ಕತೆ ಅಂತ ಹಾಕಿದ್ರು ದೊಡ್ಡಬಳ್ಳಾಪುರದಲ್ಲಿ, ಅದೇ ಸ್ಟಾರ್ಟಿಂಗು ರಾಜ್ಕಮಲ್ ಥಿಯೇಟ್ರಲ್ಲಿ.
ಹ್ಮ್. ಹ್ಮ್.
ಆವಾಗ ನಾವು ಕಾಂಬೋಜರಾಜ ಕತೆ ಅಂದ್ರೆ ಬಯಲ್ ನಾಟಕ ಅಂದ್ರೆ ನನ್ಗೆ ಇಷ್ಟ ಶಾನ್ಯ.
ಹ್ಮ್.
ಅವಾಗ ನಮ್ಮ ಯಜಮಾನ್ರು ಕರ್ಕೊಂಡು ನಮ್ಮ ಮಾವನ್ ತವ ಆರ್ಡ್ ತಕೊಂಡು, ಮಾವ ಕಾಂಬೋಜರಾಜ ಕತೆ ಆಡ್ತಾರಂತೆ ನನ್ಗೆ ಇಷ್ಟ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅವಾಗೆಲ್ಲ 4 ಕಾಣಿ ಟಿಕೆಟು.
ಹ್ಮ್.
ಹೋಗಿ ಅವಾಗ ನೋಡ್ಕೊಂಡು ಅವಾಗ ಬರೀ ಹೋಗಿ ಏನು ಆಡ್ಕೊಂಡು ಬಂದಮ್ಮ ಅಂತಂದ್ರೆ ತೆಲುಗು ಅದ, ಯಾವುದು ಕಾಂಬೋಜರಾಜ ಕತೆ ಅಂದ್ರೆ ತೆಲುಗು.
ಹ್ಮ್. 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 ಹಾ. ಹ್ಮ್.
ಮಾವ ಅವ್ರ ತಂದೆ ಇದು ರಾಶಿ ಹುಣ್ಣ ಹುಟ್ಟು ಬಿಟ್ಟಿದ್ದ ಬೆನ್ನಲ್ಲೇ ಮಕ್ಳಿಬ್ರು, ಅವ್ರಿಬ್ರು ಹತ್ಗಡೆ ಒಬ್ರು ಇತ್ಗಡೆ ಒಬ್ರು ಅವ್ರ ತಂದೆ ಗಾಯಕ್ ಮುದ್ದಾಕ್ತಾ ಇದ್ರು.
ಹ್ಮ್.
ಆವಾಗ ಏನ್ ಹಾಡ್ ಆಡಿದ್ರಮ್ಮ ಅಂತಂದ್ರು. ಅವಾಗ ಹೇಳ್ದೆ ನಾನು,
ಯಾವ ಹಾಡು ಆಡಿದ್ರಿ ನೀವು? ತೆಲುಗು ಹಾಡಾ?
ತೆಲುಗಾಡು.
ಹಾ, ಒಂದೆರಡು ಲೈನ್ ಹಾಡ್ರಿ.
కాంబోజిరాజు కొడుకులము తత్తర పిత్తర పిడగులము తండ్రి పుండకి ముందు తెచ్చకి పోతాము ముందు పోతాము పోతాము ముందు పోతాము కాంబోజిరాజు కొడుకులము, తత్తర పిత్తర పిడుగులము, తండ్రి పుండకి మందు తెచ్చకి పోతాము ముందు పోతాము, పోతాము ముందు పోతాము. ಈ ಹಾಡಾಡಿನ ನಾನು. ಆ ಹೊಸ್ದಾಗಲ್ಲ ಹೋಗಿತ್ತದೇ, ಹಂಗೆ ಕಲ್ಕೊಂಡ್ ಬಂದ್ಬಿಟ್ನಿ ಸ.
ಹಾ, ಕಲ್ತ್ಕೊಂಬಂದ್ಬಿಟ್ರಿ ಹಂಗೆ. ಹಾ
ನಮ್ಮ ಅವ್ವ ಅಯ್ಯೋ ಮುಂಡೆ ನೋಡ್ದ ಇವತ್ತೋಗಿ ಅವಾಗ ಇಷ್ಟು 3-4 ನುಡು ಕಲ್ಕೊಂಡ್ ಬಂದ್ಬಿಟ್ಟವಳೆ, ಇಲ್ಲಿ ಬೆಲೆ ಚಾತಿ ಅಂತ ನಮ್ಮ ಮಾವನು ಮೆಚ್ಕೊಂಡರು ನನ್ನ.
ಹಾ ಹಾ. ಈಗ ನೀವು ಹಾಡ್ ಆಡಕ್ ಶುರು ಮಾಡಿದ್ಮೇಲೆ ಬೇರೆ ಬೇರೆ ಊರಿಗೆಲ್ಲ ಹೋಗಿ ಆಡ್ತಿದ್ರಾ?
ಇವಾಗ ಹೋಗ್ತೀನಿ ಸ.
ಯಾವ್ಯಾವ ಊರಿಗೆ ಹೋಗ್ತಿದ್ರಿ ಅವಾಗ?
ಯಾವ್ರು ಯಾರು ಎಲ್ಲ ಕರೆದ್ರೆ, ಎಲ್ಲ ಫಂಕ್ಷನ್ಗಳು ಕರೆದಾರ ಅಲ್ಲಿಗೆಲ್ಲ ಹೋಗ್ತೀನಿ.
ಹ್ಮ್. ದುಡ್ಡು ಕೊಡೋರು.
ಹ್ಞೂ, ಕೊಡ್ತಾರೆ.
ಹ್ಮ್.
ಹ್ಞೂ,
ಈಗ ನೀವು ಅಂಬೇಡ್ಕರ್ ಸಂಘಕ್ಕೆಲ್ಲ ಹೋಗ್ತಿದ್ರಾ?
ಹಾಂ, ಹೋಗ್ತಿದ್ನಿ.
ಏನೇನ್?
ಅಂಬೇಡ್ಕರ್ ಸಂಘದಲ್ಲಿ ನಾವು ಪೇಮೆಂಟ್ ತಕ್ಕಂತಿರಲ್ಲ, ನಾವು ಗ್ರೂಪ್ ಅಲ್ಲ.
ಹಾ. ಹ್ಮ್
ನಮ್ಮ ಅಂಬೇಡ್ಕರ್ ಸಂಘದಲ್ಲಿ ನಾವೇ ದುಡ್ಡು ತಕೊಂಡ್ಮೇಲೆ ನಮ್ಮ ಏಕತೆ ಏನು, ನಮ್ಮ ಅಧಿಕಾರ ಏನು, ನಮ್ಮ ಗೌರವ ಏನು?
ಹ್ಮ್ ಹ್ಮ್ ಹ್ಮ್.
ಆವಲ್ಲಿ ನಾವು ಇನ್ನ ಎಲ್ಲಾನು ಒಟ್ಟುಗೂಡಿಸೇನಿ ನಾನು ನಮ್ಮ ಸಂಘಕ್ಕೆ.
ಹಾ, ಸಂಘಕ್ಕೆ. ಹ್ಮ್
ಸಂಘಕ್ಕೆ ಒಟ್ಟುಗೂಡಿಸಿ ಸಂಘಕ್ಕೆ ಕರ್ಕೊಂಡೋಗೇನೆ.
ಹ್ಮ್
ನಾನು ಬೀದಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ನಾನು ಜೊತೆಗಾರನೆಲ್ಲ ಗೌಡ್ರೇನೋ ಗೊತ್ತಾ, ಓಹೋ ಈ ಮುಂಡೆ ಏನೋ ಮಾಡ್ತಾಳಪ್ಪ ಕೊಯ್ರನ, ನೋಡಪ್ಪ ಎಷ್ಟು ಜನ ಹಿಂದಾಕೊಂಡು ಹೋಗ್ತಾಳೆ, ಏನೋ ಮಾಡ್ತಾಳೆ ಅಂತ ಅನ್ನೋರು ಎಲ್ಲ ನಿಮ್ಮಂತ ಹುಡುಗರು.
ಹ್ಮ್ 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 ಹ್ಮ್
ನಾನು ಹಿಂದಕ್ಕೆ ತಿರ್ಕೊಂಡು ಏನೋ ಮಾಡ್ತೀನಿ ನಾನು.
ಹ್ಮ್
ಸಂಘ ಅಂದ್ರೆ ನಮ್ಮ ತಾಯಿ ಸಮಾನ ಅದು, ನಮ್ಮ ಸಂಘಕ್ಕೆ ಹೋಗ್ತಾ ಇದ್ದೀವಿ ಅಂತಂದು, ಅಯ್ಯೋ ಏನೋ ಮಾಡ್ತೀಯಮ್ಮ ನೀನು ಅಂತನ್ನೋರು.
ಹ್ಮ್. ಸಂಘದಲ್ಲಿ ಯಾರವಾಗ ನಿಮ್ಗೆ ಇಷ್ಟ?
ಸಂಘದಿಲ್ಲ ಇದು ಕಾರಳ್ಳಿ ಶ್ರೀನಿವಾಸವರು, ತಿರ್ಗಾ ಕಾರಳ್ಳಿ ಆಂಜಿನಪ್ಪ ಅಂತ ಬರೋರು ಅವರು, ಹತ್ತಿಬೇಲಿ ಮುನ್ರಾಜ್ ಅಂತ.
ಹ್ಮ್ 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 ಹ್ಮ್
ನಾವೊಂದು 20 ಜನ, 20 ಜನ ಇಲ್ಲಿ ಕಡ್ಡಿಪುಡಿ ಫ್ಯಾಕ್ಟ್ರಿ ಹತ್ರ
ಹ್ಮ್
ಅಲೆಕ್ಸ್ ಅಂತ ಬರೋರು ಬೆಂಗಳೂರಿನಿಂದ.
ಹ್ಮ್
ಅಲ್ಲಿ ನಾವು ಕೂಲಿ ಕಾರ್ಮಿಕರ ಸಂಘ ಅಂತ ಮಾಡಿದ್ರಿ.
ಹ್ಮ್.
ಎಲ್ಲರೂ ಹೋಗ್ಯಾರ ಅಲ್ಲಕ ಹೋಗಿ ನಾನು ಆಡಾಡಕ್ ಬಿಡೋರು, ನಾನು ಓದ್ತಿದ್ದಂಗೆ ಆಡಾಡಕ್ ಬಿಡೋರು. ಏತಕ್ಕೆ ಏತಕ್ಕೆ
ಯಾವ್ದಾನ ಒಂದು ಅಂಬೇಡ್ಕರ್ದು ಹಾಡು ಬರ್ತದ ನಿಮ್ಗೆ? ಒಂದು ಹಾಡ್ರಿ, ಒಂದ್ ಎರಡು ಲೈನ್.
ಬರ್ತದೆ ಎರಡು ಲೈನಾ.
ಹ್ಮ್. ಅಂಬೇಡ್ಕರ್ ಬಗ್ಗೆ ಹಾಡ್ರಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಡಾಕ್ಟರ್ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ನೆಣ್ಣೆವೆರಡೊಂದೇ ಮುಖಗಳು, ವಂಚಣಕ್ಕೆ ಈ ದೇಶ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಹುಟ್ಟಿದರೆ ಸಾಯಲೇಬೇಕಯ್ಯ, ಎರಡು ದಿನ ನೆನೆದುರೆ ಸಾಕಾಗ್ದಯ. ಅಡ್ಡ ಬರುವ ಬೇಟೆಗಾರನು ಹಾಯಿಸವು ಅಡುಗಸಲು ಮೊಟ್ಟ ಮೊದಲು ಸುಡುವೆ ನಂದು ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಡಾಕ್ಟರ್ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶ್ರೀಕ್ಷಣೆ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಶೂದ್ರ. ಶ್ರೀಕ್ಷಣೆ ಸಂಘಟನೆ ಹೋರಾಟ ಮುತ್ತಿನಂತೆ ಮೂರೇ ಶೂದ್ರ. ದಲಿತರಿಗೆ ಧೈರ್ಯ ಕೊಡರಂದನು, ಇಂಥ ನೀಚರಿಗೆ ಪ್ರಜ್ಞೆ ನೀಡಿರಂದನು. ಇದೇ ಓದು ಇದೇ ಬರಕ, ಇದೇ ಓದು ಇದೇ ಬರಕ, ಇದೇ ಸ್ವಾಭಿಮಾನವಿದು ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಡಾಕ್ಟರ್ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಹಾಡು ಹಾಡೀನಿ ಸರ್, ಇನ್ನ ಬೇಕಾದಷ್ಟು ಹಾಡಾಡ್ತೀನಿ ಅಂಬೇಡ್ಕರ್ದು.
ಹ್ಮ್. ಹೌದಾ?
ಆಡಿರಿ ರಾಗಗಳ ನುಡಿಸಿರಿ ತಾಳಗಳ, ಸ್ವಾಮಿಗಚ್ಚೀರಿ ಜ್ಯೋತಿಗಳ ಆಕಿರಿ ಧೂಪಗಳ, ಸ್ವಾಮಿಗಚ್ಚೀರಿ ಜ್ಯೋತಿಗಳ ಆಕಿರಿ ಧೂಪಗಳ. ಹೂವ ಕೊಯ್ಯನ ಬನ್ನಿ ಮೊಗ್ಗೋಯತನ ಬನ್ನಿ, ಹೂವ ಕೊಯ್ಯನ ಬನ್ನಿ ಮೊಗ್ಗು ಎತನ ಬನ್ನಿ. ಈ ಮೊಗ್ಗಿನ ಮೇಲೆ ಮಾದೇವ ಮಲಗ್ಯವ್ರೆ ನೋಡು ಕೊಯ್ಯನ ಬನ್ನಿ. ಈ ಮೊಗ್ಗಿನ ಮೇಲೆ ಮಾದೇವರು ಮಲಗ್ಯವ್ರೆ ನೋಡು ಕೊಯ್ಯನ ಬನ್ನಿ. ಹುಚ್ಚಳ್ಳೋ ನಂಗೆ ಹೆಚ್ಚಾಯ್ತು ನಿನ್ನ ಪರಿಸೆ, ಹುಚ್ಚಳ್ಳೋ ನಂಗೆ ಹೆಚ್ಚಾಯ್ತು ನಿನ್ನ ಪರಿಸೆ. ಮಲ್ಲಿಗೆ ಓ ನಂಗೆ ಮಲಗಾಯ್ತು ನಿನ್ನ ಪರಿಸೆ. ಆಡಿರಿ ರಾಗಗಳ ನುಡಿಸಿರಿ ತಾಳಗಳ, ಸ್ವಾಮಿಗಚೀರಿ ಜ್ಯೋತಿಗಳ ಆಕಿರಿ ಧೂಪಗಳ, ಸ್ವಾಮಿಗಚೀರಿ ಜ್ಯೋತಿಗಳ ಆಕಿರಿ ಧೂಪಗಳ.
ಈಗ ನೀವು ಅಂಬೇಡ್ಕರ್ ಸಂಘಕ್ಕೆ ಹೋದಾಗ ದುಡ್ಡು ಇಸ್ಕೊಂತಿರ್ಲಿಲ್ಲ ಆಡಕ್ಕೆ, ಜನನ್ ಕರ್ಕೊಂಡು ಹೋಗೋವಾಗೆಲ್ಲ ಸುಮ್ಮನೆ ಹೋಗ್ತಿದ್ರಿ.
ಹಾ, ಇಲ್ಲ ಸರ್.
ಈ ಊರಲ್ಲಿ ಹೊಸಗೆ ಮದ್ವೆ ಅದಕ್ಕೆಲ್ಲ ಕರೀತಾರಲ್ಲ, ಅವಾಗ ನಿಮ್ಗೆ ಏನ್ ಕೊಡ್ತಾರ ಅವರು?
ಹೋಗ್ತಾರೆ, ಕರೀತಾರೆ ಕರೀತಾರೆ.
ನಾವು ಫ್ರೆಂಡ್ಶಿಪ್ಗಳ ಥರ ಅವ್ರು ಕರ್ಕೊಂಡು ಹೋಗ್ತಾರೆ ಊರುಗಳಾಗ, ಊರಾಗ ನಮ್ಮೂರಾಗ.
ದುಡ್ಡು ಕೊಡ್. ಹಾ ಹಾ.
ಅಮ್ಮ ಮುನಿ ನರಸಮ್ಮನವ್ರು ಒಳ್ಳೆ ಹಾಡು ಆಡ್ತಾರೆ, ಹೊಸ್ಕಕ್ಕೆ ಯಾರೇನೇ ದೊಡ್ಡೋರಾಗ್ಲಿ ಮೈನಾರ್ದಲ್ಲಿ ಅವ್ರಿಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆಲ್ಲನೂ ಹಾಡು ಆಡ್ಬಿಟ್ಟು ಬರ್ತೀನಿ. ಬರೋವಾಗ ಎಲೆ ಅಡಿಕೆ ಹಣ್ಣು ಹಂಪುಗಳು ಕೊಟ್ಟು ಅವ್ರ ಭಕ್ತಿ ಏನೈತ 100 200 ಎಲೆ ಅಡಿಕೆ ಕೊಟ್ಟು ಕಟ್ಟು ಕಳಿಸ್ತಾರೆ.
ಹ್ಮ್ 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 ಹ್ಮ್
ಅವಾಗ ಇಸ್ಕೊಂಡು ಬರ್ತೀನಿ.
ಹ್ಮ್. ಈಗ ಏನ್ ಮಾಡ್ತೀರಾ ನೀವು? ಈಗ ವಯಸ್ಸಾಗಿದೆಯಲ್ಲ, ಎಲ್ಲ ಓಡಾಡಕ್ ಆಗಲ್ಲ.
ಆಗಲ್ಲ ಸರ್.
ಈಗ ಏನ್ ಮಾಡ್ತೀರಾ ಬೆಳಗಿನ ಸಂಜೆವರೆಗೂ?
ಏನು ಮಾಡ್ತೀನಿ, ಮನೆಗೆ ಇರ್ತೀನಿ.
ಹ್ಮ್
ಅದು ಮನೆಗೆ ಇರ್ತೀನಿ. ಹಿಂಗೆ ಯಾರನ್ನ ನಮ್ಮ ನೆಂಟ್ರು ಪಂಟ್ರು ಯಾರನ್ನ ತಿರೋದ್ರೆ ಇಲ್ಲ ಯಾರನ್ನ ಮದುವೆ ದೇವ್ರಾಗಿದ್ರೆ ಹೋಗ್ಬಿಟ್ಟು ಅವ್ರ ಒಂದು ಸ್ವಲ್ಪ ನೋಡ್ಕೊಂಡು ಬಿಡಲ್ಲ ಅವರು.
ಹ್ಮ್ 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 ಹ್ಮ್
ನಮ್ಮ ಹಿರಿಯರು ನಮ್ಗಿನ್ಯಾರು ಇವರು, ಇವ್ರು ದೊಡ್ಡವ್ರು ಇವರೇ ತಾನೇ ನಮ್ಮ ಗುಂಪ್ಕ ಅಂತ ಕಂಡ್ಕೊಂಡು ಹೋಗ್ತಾರೆ. ಅವು ಹೋಗಿ ಒಂದು ದಾರ ಮೂರು ತಟ್ಕೊಂಡು ಸ್ವಲ್ಪ ಹಾಲು ಇಟ್ಕೊಂಡು ಸ್ವಲ್ಪ ಊಟ ಮಾಡ್ಕೊಂಡು ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮನೇಲಿ ಸ್ನಾನ ಏನೋ ಸ್ವಲ್ಪ ಮಾಡ್ಕೊಂಡು ತಿನ್ನೋದು, ನೆಮ್ಮದಿಯಾಗಿ ಮನೆಗೆ ಕ್ಷೇಮವಾಗಿರೋದು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಏನನ್ನ ತಲೆ ಮೂಗ್ನತ್ರೆ ನನ್ನ ಮಗ ದೊಡ್ಡ ಮಗ ಓಡ್ ಬರ್ತಾರೆ ಕೇಶವಪ್ಪ, ಬಂದು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಾರೆ.
ಹ್ಮ್ ಹ್ಮ್
ನನ್ಗೇನು ಬೇಕೆಲ್ಲ ಸಪೋರ್ಟ ಮಾಡ್ತಾರೆ.
ಹ್ಮ್
ನನ್ನೇನು ಅವ್ರಿಗೂ ತೊರಿಯಲ್ಲ, ಎಲ್ಲ ನೋಡಿ ಕಳಿಸ್ತಾರೆ.
ಹ್ಮ್. ಅಜ್ಜಿ, ಈಗ ನಿಮ್ಗೆ ಇಷ್ಟವಾಗಿರೋದು ಊಟ ಏನು ಜಾಸ್ತಿ?
ಹ್ಮ್ ಹ್ಮ್ ಮುದ್ದೆ, ಮುದ್ದೆ ಜೊತೆ ಹಪ್ಪಳ, ಉಪ್ಪಿನಕಾಯಿ.
ಮುದ್ದೆ ಜೊತೆ? ಹ್ಮ್. ಏನ್ ಸಾರ್ ವಿಶೇಷವಾಗಿ ಮಾಡ್ತಿದ್ರು ನಿಮ್ಮ ಮನೆಗೆ ನೀವು ಸಣ್ಣವರಿದ್ದಾಗ, ಮತ್ತೆ ಈಗ ಏನ್ ಮಾಡ್ತೀರಾ ನೀವು?
ನಮ್ಮ ಸಣ್ಣವರಿದ್ದಾಗ ಬಸ್ಸಾರು ಮಾಡೋರು, ಮಟನ್ ಸಾರು ಮಾಡೋರು, ಆಮೇಲೆ ಇದು ಮೊಸ್ರು ಸಾರು ಮಾಡೋರು, ಮಜ್ಜಿಗೆ ಸಾರು ಮಾಡೋರು, ಹುಳ್ಳಿಕಾಳು ಸಾರು ಮಾಡೋರು, ಅವರೆಕಾಳು ಸಾರು ಮಾಡೋರು, ಇದು ಬೇಳೆಕಾಳು ಸಾರು ಮಾಡೋರು.
ಹ್ಮ್ ಹ್ಮ್ ಹ್ಮ್. ನೀವೇನ್ ಮಾಡ್ತೀರಾ ಈಗ? ನಿಮ್ಗೇನ್ ಇಷ್ಟ?
ಇವಾಗ ಏನೈತೆ, ಇವಾಗ ಯಾವ ಹುಳ್ಳಿಕಾಳು ಐತೆ, ಯಾವ ಬೇಳೆಕಾಳು ಐತೆ ಎಲ್ಲ ಕೊಂಡು ತಿನ್ನೋದು ತಾನೇ.
ಹ್ಮ್ ಹ್ಮ್
ಬೆರಕೆ ಬೇಳೆ ಇವೆಲ್ಲ ತಂದು ಮಾಡ್ಕೊಂತೀವಿ. ಹೆಸ್ರು ಕಾಳು ಅವೆಲ್ಲ ಬೆರಕೆ ಮಾಡ್ಕೊಂಡು ತಂದು ಮಾಡ್ಕೊಂಡು ಸೊಪ್ಪು ತಕೊಂಡು ಸಬ್ಬಕ್ಕಿ ಆಗಲಿ ಅವರೆ ಸೊಪ್ಪಾಗಲಿ ತಕೊಂಡು ಅದ್ರಕ್ಕ ಅವು ಹಾಕಿ ಬಸ್ಸಾರು ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ತಿಂತೀರಿ.
ಹ್ಮ್ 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 ಹ್ಮ್. ಈಗ ನಿಮ್ಗೆ ಸ್ವೀಟ್ ಏನ್ ಇಷ್ಟ ಅಂತ ಹೇಳಿದ್ರಿ ಆವಾಗಲೇ? ಸ್ವೀಟು.
ಸ್ವೀಟ್ ಅದೇ ಗಿಣ್ಣು ಕಜ್ಜಾಯ.
ಹಾ, ಅದೇ ಅದ್ರದ್ದೊಂದು ಕತೆ ಹೇಳ್ರಿ ನೀವು, ಹೆಂಗೆ ನೀವು ಸಣ್ಣವರಿದ್ದಾಗ ಹೆಂಗ್ ಮಾಡ್ತಿದ್ರು ಅಂತ.
ನಮ್ಮ ತಾಯಿ ಮಾಡೋರು ಸಾ, ನಮ್ಮ ತಾಯಿ ಮಾಡೋರು.
ಹ್ಮ್ ಹ್ಮ್
ಅವಾಗ ನಮ್ಗೆ ನೆನಪಿರಲ್ಲ, ನಮ್ಮ ತಾಯಿಯವ್ರು ಮಾಡ್ಕೊಡೋರು.
ಹ್ಮ್
ಆಮೇಲೆ ನಮಗೆ ಬುದ್ಧಿ ಬಂದ ಮೇಲೆ ನಾವು ಮಾಡ್ಕೊಂಡರಿ.
ಹ್ಮ್. ನೀವೇನ್ ಚೆನ್ನಾಗಿ ಮಾಡ್ತೀರಾ ಸ್ವೀಟು? ಕಜ್ಜಾಯ ಮಾಡಿ ಚೆನ್ನಾಗಿ ಮಾಡ್ತೀರಾ, ಗಿಣ್ಣು ಚೆನ್ನಾಗಿ ಮಾಡ್ತೀರಾ?
ಗಿಣ್ಣು ಚೆನ್ನಾಗಿ ಮಾಡೀನಿ ನಾನು.
ಹ್ಮ್. ಈಗ ನೀವು ನಾಟಕ ಎಲ್ಲ ಮಾಡ್ತಿದ್ರಿ ಅಂತ ಹೇಳಿದ್ರಲ್ಲ, ಏನ್ ನಾಟಕ? ಬಯಲಾಟ ಆಡ್ತಿದ್ರಾ?
ಬಯಲು ನಾಟಕನೇ ಅದು, ಕರೆ ಬಣ್ಣದು ನೋಡ.
ಹಾ, ಯಾವ್ದ್ ನಾಟಕ? ಕರೆ ಬಂಟಂದ ಒಂದ್ಸರಿ ಹೇಳ್ರಿ ಅದ್ರ ಬಗ್ಗೆ.
ಹೆಗಲ ಮೇಲೆ ನೂರು ಎಣಗಳು, ಹೆಗಲ ಮೇಲೆ ನೂರು ಎಣಗಳು, ಎಡದ ಕಂಕುಳೆಲ್ಲತ್ತು ಸಾವಿರ, ಎಡದ ಕಂಕುಳೆಲ್ಲತ್ತಿ ಸಾವಿರ, ಮಿಗಲ ಕೈಯಲ್ಲಿ ಸುರುತ ಗೆಡಿಗೆ ಹಿಡಿದುಕೊಂಡೇ ಆ ಆ ಆ
ನಿಮ್ದೇನ್ ಪಾತ್ರ ಅದ್ರಲ್ಲಿ?
ತಂಡನೂರು ಪಾತ್ರ. ಅಲ್ಲಿ ಅಲ್ಲಿಗೆ ಯಾರ್ ಬಡಿಸುತ್ತ, ಅಲ್ಲಿ ಅಲ್ಲಿಗೆ ಯಾರ್ ಬಡಿಸುತ್ತ, ಅನುಜ ಬೊಮ್ಮನು ಬೆನ್ನು ತಟ್ಟುತ್ತ, ಅನುಜ ಬೊಮ್ಮನು ಬೆನ್ನು ತಟ್ಟುತ್ತ, ಮುಜನಿವಾರಿ ಪಶು ಜನರೆಲ್ಲರೂ ಬಂದಾರಾಗ. ಆ ಆ ಆ ಮಾಟ್ರು ಮಾಟ್ರು.
ನಿಮ್ಗೆ ಯಾರು ಕಲ್ಸ್ಕೊಟ್ರಿ ಇದನ್ನ? ಎಲ್ಲಿ ಕಲ್ತ್ರಿ ನೀವು? ಹಾ, ಈ ಊರಲ್ಲೇನಾ?
ಆಹಾ, ಇದು ಮುದುಗುರ್ಕಿ ಮಾಟ್ರು ಅವರು ಬಂದು ನಮ್ಗೆ ಕಲ್ಸ್ಕೊಟ್ಟಿತ್ತು.
ಹಾ. ಹ್ಮ್. ನಿಮ್ಗೆ ಹೆಂಗ್ ಇಂಟ್ರೆಸ್ಟ್ ಬಂತು ಅಂತ ನಾಟಕ ಮಾಡ್ಬೇಕಂತ?
ನಾವ್ ಹೆಂಗಸ್ರಲ್ಲ, ಬೇರೆ ಹೆಂಗಸ್ರೇ, ಗಂಡಸ್ರಲ್ಲ.
ಹಾ, ಹೆಂಗಸ್ರೇ ಸೇರ್ ಮಾಡಿದ್ ನಾಟಕನಾ?
ಬೇರೆ ಹೆಂಗಸ್ರೇ, ಗಂಡಸ್ರು ಬೇಡ, ನಾವ್ ಹೆಂಗಸ್ರೇ ಕಲಿಬೇಕು ಅಂತ ಈ ಕರೆ ಬಂಟ್ ನಾಟಕ, ಬಯಲ್ ನಾಟಕ ಕಲ್ತಿತ್ತು.
ಹ್ಮ್ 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 ಹ್ಮ್
ಗಂಡಸರು ಒಬ್ಬ ಕರೆ ಬಂಟ, ಒಬ್ಬ ಬೊಮ್ಮ, ಇಬ್ರೇ, ಇನ್ನೆಲ್ಲ ಹೆಂಗಸ್ರೇ ಫುಲ್ಲು.
ಹ್ಮ್ ಹ್ಮ್. ಯಾಕೆ ಗಂಡಸ್ರು ಬೇಡ ಅಂತ ಹೇಳಿದ್ ನೀವು?
ನಾವೇ ಕಲಿಬೇಕು ಅಂತ ಆಸೆದ ಮೇಲೆ.
ಹ್ಮ್. ಮಾಸ್ಟ್ರು ಒಪ್ಕೊಂಡ್ರಾ?
ಮಾಟ್ರು ಅವರೇ ಕಲ್ಸ್ಕೊಟ್ರಲ್ಲ ಎಲ್ಲ.
ಹ್ಮ್
ಎಲ್ಲಿ ಹೋಗುವ ಬಾರೋ ರಾಮಣ, ನೀಲಾಲು ಸುಗುಣ ಆಗ್ಲಿ ಪೋಗುವದೇನೋ ರಾಮಣ, ಮೆಚ್ಚಿಸ ಫಲ ನೇತ್ರಿಯಾದ ಮೋಹ ನಿನ್ನ ತಲೆಗೆ ಏರಿ, ಕುಡಿದಂತ ಸಭೆಯೊಳಗೆ ರಜಾಕಿಕ್ಕುವುದೇನೋ ರಮಣ, ಎಲ್ಲಿ ಹೋಗುವ ಬಾರೋ ರಾಮಣ, ನೀಲಾಲು ಸುಗುಣ ಆಗ್ಲಿ ಪೋಗುವುದೇನೋ ರಾಮಣ.
ಹ್ಮ್
ತಮ್ಮನಾದ ಬೊಮ್ಮನೇ ಕೇಳು, ಇವತ್ತಿನ ದಿನದಲ್ಲಿ ಆ ತಂಡನೂರಿ ಬುದ್ದಂಡ ಬೊಮ್ಮನ ಅಗ್ರಜಳಾದ ತಂಡನೂರಿ ನಾನೇ ಅಲ್ವೇನಪ್ಪ ಸಾರಥಿ.
ಹ್ಮ್.
ಅಕ್ಕ, ನನ್ನ ಮನೆಗೆ ಬಂದ ಹರಮನಸ್ಸನಾದ ಬಿಟ್ಟು ನನ್ನ ತಮ್ಮನಾದ ಬೊಮ್ಮನನ್ನು ಕೊಂದಿದ್ದೇನೆ ಮಗಳೇ ಮಲ್ಲಿಗೆರಳೆ. ಬಳಕಣ್ಣು ಒಳು ಕೆಂಪ ಕಾರಣವೇನೆ ಮಗಳೇ ಕಾರಣವೇನೆ, ನಿನ್ನ ಬಲಗಾಲು ನಡುಗುತ್ತ ಕಾರಣವೇನೆ ಮಗಳೇ ಮಗಳೇ ಮಲ್ಲಿಗೆರಳೆ. ನನ್ನ ಮನೆಗೆ ಬಂದಿದ್ದ ಮೊರನನ್ನು ಬಿಟ್ಟು ನನ್ನ ತಮ್ಮನಾದ ಬೊಮ್ಮನನ್ನು ಕೊಂದಿದ್ದೇನೆ ಮಗಳೇ ಮಲ್ಲಿಗೆರಳೆ. ನೋಡ್ತೀನಿ ಇದೇ ಒಂದು ಅಗ್ರಜನೇ ಮತ್ತೊಂದು ಸಾರಿಗೆ ಬರುವಂತನಾಗು. ಬಂದ ತಮ್ಮನಾದ ಅಗ್ರಜನೇ ಮತ್ತೊಂದು ಸಾರಿ ಬಂದು ಹಿಂಗೆ ನಿಲ್ಲುವಂತನಾಗು ಅಂತ. ಎಲೆ ಮಗಳೇ, ಇಲ್ಲೇ ಊರುಗಳಾಗ ಸುಬ್ರಾಯನ ಘಾಟಿಯಲ್ಲಿ, ಇಲ್ಲಿ ದೇವನಹಳ್ಳಿ, ನಮ್ಮೂರಲ್ಲಿ ಒಂದು.
ಇದು ನೀವು ಎಲ್ಲಿ ನಾಟಕ ಮಾಡ್ತಿದ್ರಿ ಇದನ್ನ? ಹಾ. ಹ್ಮ್. ಜನ ದುಡ್ಡು ಕೊಟ್ಟು ನಾಟಕ ಮಾಡಿಸ್ತಿದ್ರಾ?
ಹಾ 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 ಹ್ಞೂ ಎಲ್ಲ ಅವ್ರದ್ದೇ ಶಿಂಚು, ಎಲ್ಲ ಅವ್ರದ್ದೇ.
ಹ್ಮ್
ನಾವು ಹೋಗಿ ತಿರ್ಗ ಇದು ಗಂಜೂರು, ಅತ್ತೆಲ್ಲ ಮದ್ದೇರಿ.
ಈಗ ನೀವು ಈ ಹಾಡೆಲ್ಲ ಆಡ್ತಿದ್ರಲ್ಲ, ನಾಟಕ ಮಾಡ್ತಿದ್ರಿ, ಊರೂರ್ಗ್ ಹೋಗ್ತಿದ್ರಿ, ಇದಕ್ಕೆ ನಿಮ್ಮ ಮನೆಯವ್ರದ್ದು ನಿಮ್ಮ ಗಂಡಂದೆಲ್ಲ ಸಪೋರ್ಟ್ ಇತ್ತಾ?
ಅವ್ರು ಮೆಚ್ಕಾಕಿದ್ರು.
ಹ್ಮ್
ನಮ್ಗೆ ಇರ್ಲಿ ಆಡ್ಬೇಕು, ನಮ್ಮ ಹೆಂಗಸ್ರು ಆಡ್ಬೇಕು ಅಂತ ಇವ್ರು ನಮ್ಮ ಗಂಡಂದ್ರು, ನಮ್ಮ ಅತ್ತೆ ಮಾವರು, ನಮ್ಮ ತಾಯಿ ತಂದರೆಲ್ಲ ಒಪ್ಪಿಗೆ ಆಗಿ ಸೇರಿಸಿತ್ತು.
ಹ್ಮ್ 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 ಹೆಂಗ್ ಒಪ್ಸಿದ್ರಿ ಅವ್ರನ್ನ ಅಂತ?
ಅದೇ ಇವ್ರು ನಾವು ಕಲಿಬೇಕು, ಅದೇನು ಗಂಡಸ್ರೇನ ಕಲಿಯೋದು, ನಾವು ಕಲಿಬೇಕಂತ ಆಸೆ.
ಹ್ಮ್ ಹ್ಮ್ ಯಾವಾಗ ಇದು? ಎಷ್ಟು ವರ್ಷಕ್ಕೆ ಮುಂಚೆ?
ಎಷ್ಟು ವರ್ಷ ಆಯ್ತು? ಒಂದು 10 ವರ್ಷದ ಮೇಲೆ, 10 ವರ್ಷ ಆಯ್ತು.
ಅಲ್ಲ, ನಿಮ್ಗೆ ಈಗ 80 ವರ್ಷ ಅಂತ ಹೇಳಿದ್ರಿ
ಹ್ಞೂ 10 ವರ್ಷನಿಂದ ಮಾಡಿತ್ ನಾನು.
ನಾಟಕನ. ಹ್ಮ್ ಹ್ಮ್
ವಯಸ್ಸಾಗಲ್ಲ, 10 ವರ್ಷ. ಇವರೆಲ್ಲ ಮೊಮ್ಮಕ್ಳು ಮೊಮ್ಮಕ್ಳೆಲ್ಲ ಇದ್ರು.
ಇದ್ರಾ?
ನನ್
ವಯಸ್ಸಾದ್ಮೇಲೆನೆ ಮಾಡಿದೀರಾ. ನಾನ್ ಕೇಳ್ತಿರೋದು, ನೀವು ಅವಾಗ ಆಡಕ್ ಊರುಗಳು, ನೀವು ವಯಸ್ಸಲ್ಲಿದ್ದಾಗ ಹೋಗ್ತಿರ್ಲಿಲ್ಲ ಊರುಗಳು.
ಆವಾಗ ಅಂಬೇಡ್ಕರ್ ಸಂಘಕ್ಕೆ ಹೋಗೇನಿ.
ಅವಾಗ ಮನೆಗೆ ಸಪೋರ್ಟ್ ಇತ್ತು,
ಹ್ಞೂ ಇತ್ತು.
ಯಾರ್ದು ವಿರೋಧ ಇರ್ಲಿಲ್ಲ.
ಇರಲ್ಲ ಇರಲ್ಲ, ನನ್ನ ಯಾರು ಅಡ್ಡಿ ಮಾಡ್ತಾ ಇರಲಿಲ್ಲ.
ಹ್ಮ್
ಎಲ್ಲರೂ ಮೆಚ್ಚುಗಾಗಿ ಆಸೆ, ಅವರು ಖುಷಿ ಬಿದ್ದು ಕಳ್ಸೋರು.
ಹ್ಮ್ ಆಯ್ತು, ಇಷ್ಟೊತ್ತು ಮಾತಾಡಿದ್ಕೆ ನಮ್ ಜೊತೆ thanks ನಿಮ್ಗೆ.
ನಿಮ್ಗೆ thanks ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಹಾ, ಆಯ್ತು.
ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.